ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ 197 ಮಾನ್ಯ ಅರಣ್ಯ ಹಾಗೂ ಪರಿಸರ ಸಚಿವರಿಗೆ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರ ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಅವರು ಉತ್ತರವನ್ನು ಒದಗಿಸಿದ್ದಾರೆ. ಪ್ರಪಂಚದ 195 ದೇಶಗಳಲ್ಲಿ ಭಾರತದ ರ್ಯಾಂಕಿಂಗು ಕಲುಷಿತ ನೀರಿನಲ್ಲಿ 122, 70% ಸರ್ಫೇಸ್ ವಾಟರ್ ಪೊಲ್ಯೂಟ್ ಆಗಿದೆ. 3 ಕೋಟಿ 87 ಲಕ್ಷ ಜನರು ಆರೋಗ್ಯದಿಂದ ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಭಾರತ ದೇಶದಲ್ಲಿ ವರ್ಷಕ್ಕೆ 10 ಲಕ್ಷ ಮಕ್ಕಳು ತಮ್ಮ ಜೀವವನ್ನ ಕಳ್ಕೊಂತಾ ಇದ್ದಾರೆ ಅಂದ್ರೆ ಪೊಲ್ಯೂಟೆಡ್ ವಾಟರ್ ಇಂದ. ನಮ್ಮ ಬಾಡಿ ಎಷ್ಟು ಮಟ್ಟಿಗೆ ಆಗಿದೆ ಅಂದ್ರೆ, ನಮ್ಮ ಬಾಡಿ ಕೆಮಿಕಲ್ ಬಾಡಿ ಆಗಿದೆ. ನನಗೆ 46 ವರ್ಷ ಇದೆ ಅಂದ್ರೆ ನನಗೆ 46 ATM card ಅಷ್ಟು ಮೈಕ್ರೋ ಪ್ಲಾಸ್ಟಿಕ್ ನನ್ನ ದೇಹದಲ್ಲಿದೆ. BP, ಸಕ್ಕರೆ ಕಾಯಿಲೆ, ಕ್ಯಾನ್ಸರ್ಸು, ಕೆಮಿಕಲ್ ಇಂಜುರಿಯಿಂದ ಕಿಡ್ನಿ ಫೇಲ್ಯೂರ್, ಲಿವರ್ ಫೇಲ್ಯೂರ್ ಎಲ್ಲ ಅತಿ ಹೆಚ್ಚಾಗ್ತಿದೆ. ಈ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಸಚಿವರು ಉತ್ತರಿಸಿದ್ದಾರೆ. ಶಿವಮೊಗ್ಗದಲ್ಲಿ ಯಾವಾಗ ಅಂತಂದ್ರೆ ಫಸ್ಟ್ ಮೀನುಗಳು ಸತ್ತು, ಕಪ್ಪೆಗಳು ಸತ್ತು, ಆಮೇಲೆ ದನಕರುಗಳು ಸತ್ತು, ಇನ್ನೇನು ಮನುಷ್ಯರು ಸಾಯಕ್ಕಿಂತ ಮುಂಚೆ ಅಲ್ಲಿ ಸಾರ್ವಜನಿಕರ ಪಿಟಿಷನ್ ಇಂದ ಅಲ್ಲೊಂದು ಕಾರ್ಖಾನೆಯ ಕಲುಷಿತ ಬಗ್ಗೆ ವರ್ಣನೆ ಆಗಿದೆ. ಅದಕ್ಕೆ ಸೂಕ್ತ ಕ್ರಮವನ್ನು ತಗೊಂಡಿದ್ದೀವಿ ಅಂತ ಉತ್ತರ ಆಗಿದೆ. ಯಾವಾಗ ಅಂದ್ರೆ 33A, 31A ಜಲ ಕಾಯ್ದೆ ಮತ್ತು ವಾಯು ಕಾಯ್ದೆ ಅದರಲ್ಲಿ ಅಕ್ಟೋಬರ್ 2023ರಲ್ಲಿ ಆ ಫ್ಯಾಕ್ಟರಿನ ಬಂದ್ ಮಾಡ್ತೀವಿ ಅಂದಮೇಲೆ ಅದನ್ನ ಕಾರ್ಯವನ್ನ ಮಾಡಿದ್ದಾರೆ. ಈಗ ಅದು ಸರಿ ಇದೆ ಅಂತೇಳಿ ಉತ್ತರದಲ್ಲಿ ಬಂದಿದೆ. ನನ್ನ ಪ್ರಶ್ನೆ ಮಾನ್ಯ ಸಚಿವರಲ್ಲಿ, ಈ ರೀತಿ ರಾಜ್ಯದಲ್ಲಿ ಎಷ್ಟು ಕಾರ್ಖಾನೆಗಳು ಈ ರೀತಿ ತೊಂದರೆಗಳನ್ನ ಮಾಡ್ತಾ ಇದೆ ಜನಸಂಪನ್ಮೂಲಕ್ಕೆ, ಜನರಿಗೆ ಅನ್ನೋದು, ಮತ್ತೆ ಎಷ್ಟು ಕಾರ್ಖಾನೆಗಳು ಮುಚ್ಚಲಾಗಿದೆ ಅನ್ನೋ ಮಾಹಿತಿಗಳನ್ನ ತಮ್ಮಲ್ಲಿ ಕೇಳಲು ಬಯಸ್ತೇನೆ. ಯಾಕೆಂದ್ರೆ ನಮ್ಮಲ್ಲಿ ಬರುವಂತ 20% ಫ್ರೆಶ್ ವಾಟರ್ನ ಯುಟಿಲೈಸ್ ಮಾಡಿ ಇಂಡಸ್ಟ್ರಿಯನ್ನೇ ಹೈಯೆಸ್ಟ್ ಪೊಲ್ಯೂಷನ್ ನ ಮಾಡುವಂಥದ್ದು. ನನಗೆ ಎರಡನೇ ಪ್ರಶ್ನೆ ಮಾನ್ಯ ಸಚಿವರಲ್ಲಿ, ಗಂಗಾ ಸ್ನಾನ ತುಂಗಾಪಾನ ಅಂತ ಹೇಳ್ತೇವೆ. ತುಂಗಾ ನದಿಯಲ್ಲಿ ಅಲ್ಯೂಮಿನಿಯಂ ಕಂಟೆಂಟ್ ಜಾಸ್ತಿ ಆಗಿದೆ. ಈವನ್ ಕುಡಿಯೋ ನೀರಿನಲ್ಲೂ ಕೂಡ ಅಲ್ಯೂಮಿನಿಯಂ ಕಂಟೆಂಟ್ ಜಾಸ್ತಿ ಆಗಿದೆ. ಆ ಬೆಣ್ಣೆಕೆರೆಯಲ್ಲಿ ಏನು ನಾವು ಹೇಳಿದ್ವಿ, ಆ ಕೆಮಿಕಲ್ ಎಲ್ಲ ಬಂದು ಭದ್ರಾ ನಾಲೆಯಿಂದ ಬಂದಿರುವಂತ ಕಲುಷಿತ ವರದಿಗಳು ಕೂಡ ಇದೆ. ಈ ಅಲ್ಯೂಮಿನಿಯಂ ಜಾಸ್ತಿಯಿಂದ ಬ್ರೈನ್ ಡ್ಯಾಮೇಜ್ ಆಗುತ್ತೆ, ಬೋನ್ ಡ್ಯಾಮೇಜ್ ಆಗುತ್ತೆ, ಲಿವರ್ ಡ್ಯಾಮೇಜ್ ಆಗ್ತದೆ, ತೊಂದರೆಗಳಾಗ್ತದೆ. ಯಾವ ಯಾವ ನದಿಗಳಲ್ಲಿ ಈ ಅಲ್ಯೂಮಿನಿಯಂ ಕಂಟೆಂಟ್ ಎಷ್ಟಿದೆ ಅನ್ನೋದನ್ನ ತಾವು ಪರೀಕ್ಷೆ ಮಾಡಿದಿರಾ, ಅದನ್ನ ಕಂಟ್ರೋಲಿಗೆ ಏನು ಕ್ರಮಗಳನ್ನ ಕೈಗೊಂಡಿದ್ದೀರಾ ಅನ್ನೋ ಎರಡು ಪ್ರಶ್ನೆಯನ್ನು ನಾವು ಮುಂದೆ ಹೇಳ್ತೀವಿ.
ಸಚಿವರು ಉತ್ತರ.
ಸನ್ಮಾನ್ಯ ಸಭಾಪತಿಗಳೇ, ಗೌರವಾನ್ವಿತ ಸದಸ್ಯರು ಏನು ಪ್ರಶ್ನೆ ಕೇಳಿದ್ದಾರೆ ಅದಕ್ಕೆ ಉತ್ತರ ಒದಗಿಸಿದ್ದೇವೆ. ಯಾವ ನಮ್ಮಲ್ಲಿ ಬೆಣ್ಣೆಕೆರೆ ನೀರಿನ ಗುಣಮಟ್ಟ ಕಾಪಾಡುವ ಬಗ್ಗೆ ಅವರು ಮಾತನಾಡಿದರು. ಬೆಣ್ಣೆಕೆರೆಯಲ್ಲಿ ಇದ್ದಂಥ ಏನು ಅಶುದ್ಧ ನೀರಿತ್ತು, ಅದನ್ನು ಕೈಗಾರಿಕೆಯವರು ETPಯಿಂದ ಶುದ್ಧೀಕರಿಸಿ ನೀರನ್ನು ಪುನಃ RO plant ಅಳವಡಿಸಿ ಅದರಲ್ಲಿ ಈಗಾಗಲೇ ಶುದ್ಧೀಕರಣ ಮಾಡಿದ್ದಾರೆ. ಮತ್ತೆ ಎಲ್ಲಿ ಯಾವ ಕೈಗಾರಿಕೆ ಇವತ್ತು ಸಂಪೂರ್ಣವಾಗಿ ನೀರು ಶುದ್ಧೀಕರಣ ಮಾಡ್ತಾ ಇದ್ದಿಲ್ಲ, ಆ ಕೈಗಾರಿಕೆ ಬಗ್ಗೆ ಈಗಾಗಲೇ ನಾವು ಕ್ರಮ ತೆಗೆದುಕೊಂಡಿದ್ದೇವೆ. ಅವರಿಗೆ ನೋಟಿಸ್ ಫಾರ್ ಪ್ರಪೋಸ್ ಡೈರೆಕ್ಷನ್ಸ್ ಅಂದರೆ ಮುಚ್ಚುವಕ್ಕಿಂತ ಪೂರ್ವದಲ್ಲಿ ಏನು ಅವರಿಗೆ ಕಾರಣ ಕೇಳಿ ನೋಟಿಸ್ ಕೊಡಬೇಕಾಗಿತ್ತು, ನೋಟಿಸ್ ಕೊಟ್ಟಿದ್ದೇವೆ. ನೋಟಿಸ್ ಕೊಟ್ಟ ನಂತರ 45 ದಿವಸಗಳ ಒಳಗಾಗಿ ಅವರು ನಮ್ದು ಏನೇನು ಸೂಚನೆಗಳಿದ್ದವು, ಏನೇನು ಮಾನದಂಡಗಳಿದ್ದವು, ಅವೆಲ್ಲ ಮಾನದಂಡಗಳನ್ನು ಅವರು ಕಂಪ್ಲೈ ಮಾಡಿದ್ದಾರೆ, ಪೂರ್ತಿ ಮಾಡಿದ್ದಾರೆ ಅಂತೇಳಿ ಹೇಳಿ ಮತ್ತೆ ಅವರಿಗೆ ಆ ಕೈಗಾರಿಕೆ ಮುಂದುವರಿಸಲಿಕ್ಕೆ ಅವಕಾಶವನ್ನು ನಾವು ಕೊಟ್ಟಿದ್ದೇವೆ. ಈಗ ಗೌರವ ಸಚಿವರು ಹೆಚ್ಚುವರಿಯಾಗಿ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ಎಲ್ಲ ಎಷ್ಟು ಕೆರೆಗಳಿದ್ದಾವೆ, ಎಷ್ಟು ನದಿಗಳಿದ್ದಾವೆ, ಎಷ್ಟು ಮಲಿನ ಆಗಿದೆ, ಎಷ್ಟು ತ್ಯಾಜ್ಯ ಇದೆ, ಇವೆಲ್ಲ ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಬೇಕಾದ್ರೆ ತಾವು ಏನೇನ್ ಮಾಹಿತಿ ಬೇಕು ಕಳಿಸ್ಕೊಡಿ, ನಾನು ಕೊಡ್ತೀನಿ. 400 ನಮ್ಮ ರಾಜ್ಯದಲ್ಲಿ ಏನು ಕೆರೆಗಳಿದ್ದಾವೆ, 400 ಕೆರೆಗಳದ್ದು ಕಾಲ ಕಾಲಕ್ಕೆ ತಿಂಗಳಿಗೆ ಆ ಕೆರೆಗಳ ಒಂದು ಏನು ಅದರಲ್ಲಿ ಎಷ್ಟು ಮಾಲಿನ್ಯ ಇದೆ, ಅದು ಮಾನದಂಡದ ಪ್ರಕಾರ ಇದೆ, ಹೆಚ್ಚುವರಿ ಇದೆ, ಹೆಚ್ಚುವರಿ ಇದ್ರೆ ಅವರಿಗೆ ನೋಟಿಸ್ ಕೊಡುವಂಥದ್ದು, ಈ ಎಲ್ಲಾ ಕೆಲಸ ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿ ಮಾಡ್ತಾ ಇದೆ.
ಕಳಿಸ್ಕೊಡಿ.
ಈಗ ಸುಮಾರು ಅದರ ಸಂಪೂರ್ಣವಾಗಿ ವಿವರಣೆ ಬೇಕು ಅಂತ ಹೇಳಿದ್ರೆ ತಾವು ಏನೇನು ವಿವರಣೆ ಕೇಳ್ತಾ ಇದ್ದೀರಿ ಅದನ್ನು ಒದಗಿಸುವಂತೆ ನಾನು ನಮ್ಮ ಇಲಾಖೆಗೆ ಸೂಚನೆಯನ್ನು ಕೊಡ್ತೇನೆ.
ಎಷ್ಟು ಕಾರ್ಖಾನೆಗಳನ್ನ ಆಕ್ಷನ್ ತಗೊಂಡಿದ್ದಾರೆ, ಎಷ್ಟು ಕಾರ್ಖಾನೆಗಳನ್ನ ಮುಚ್ಚಿಸಿದ್ದೀರಾ ಅಂತ ಹೇಳಿ. ಯಾಕೆಂದ್ರೆ ಶಿವಮೊಗ್ಗದ ಒಂದು ಅದು ಸಾರ್ವಜನಿಕರ ಪಿಟಿಷನ್ ಮೇಲೆ ಬಂದಿದೆ, ಹಾಗೆ ಸ್ವಯಂ ಗೌರ್ಮೆಂಟ್ ಇಂದ ಎಷ್ಟು ಎನ್ಕ್ವೈರಿ ಆಗಿದೆ, ಎಷ್ಟು ಕಾರ್ಖಾನೆಗಳನ್ನ ಮುಚ್ಚೋದಕ್ಕೆ ಹೇಳಿದ್ರೆ ಆಕ್ಷನ್ ತಗೊಂಡಿದ್ದಾರೆ ಒಂದು. ಎರಡನೇದು, ತುಂಗಾ ನದಿಯ ನೀರಿನ ಅಲ್ಯೂಮಿನಿಯಂ ಕಂಟೆಂಟ್ ಜಾಸ್ತಿ ಇರೋದ್ರ ಬಗ್ಗೆ, ಅದು ಬೇರೆ ಯಾವ್ಯಾವ ನದಿಗಳಲ್ಲಿ ರಾಜ್ಯದಲ್ಲಿ ಎಲ್ಲ ನದಿಗಳ ಅಲ್ಯೂಮಿನಿಯಂ ಕಂಟೆಂಟ್ ಅನ್ನ ಚೆಕ್ ಮಾಡಿದಿರೋ ಇಲ್ಲೋ ಅದ್ರ ಉತ್ತರ ದಯವಿಟ್ಟು ಕೊಡ್ಬೇಕಂತ ಕೇಳಿ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ಕಾಲ ಕಾಲಕ್ಕೆ ಪ್ರತಿಯೊಂದು ಸಭೆಯಲ್ಲಿ ಎಲ್ಲೆಲ್ಲಿ ದೂರುಗಳು ಬರ್ತವೆ, ಎಲ್ಲೆಲ್ಲಿ ನಮ್ಮ ಅಧಿಕಾರಿಗಳು ಹೋಗಿ ಪರಿಸರ ಮಾಲಿನ್ಯ ಮಂಡಳಿ ವತಿಯಿಂದ ತಪಾಸಣೆ ಮಾಡ್ತಾರೆ, ಎಲ್ಲಿ ಅವರು ನಮ್ಮ ಮಾನದಂಡದ ಪ್ರಕಾರ ಇವತ್ತು ನೀರು ಆಗಲಿ ಅಥವಾ ಶುದ್ಧೀಕರಣ ಮಾಡೋದಿಲ್ಲ, ವಾಯು ಮಾಲಿನ್ಯ ಕಾಯ್ದೆ ಉಲ್ಲಂಘನೆ ಮಾಡ್ತಾರೆ, ಜಲಮಾಲಿನ್ಯ ಕಾಯ್ದೆ ಉಲ್ಲಂಘನೆ ಮಾಡ್ತಾರೆ, ಅಂತವೆಲ್ಲ ಕೈಗಾರಿಕೆಗಳನ್ನು ನಾವು ಮುಚ್ಚುವ ಆದೇಶವನ್ನು ಕೊಟ್ಟಿದ್ದೇವೆ. ಇವತ್ತು ನಿಮ್ಮ ಪ್ರಶ್ನೆಯಲ್ಲಿ ಸಂಪೂರ್ಣವಾಗಿ ಕೇಳಿರಲಿಲ್ಲ. ಅದರ ಜೊತೆಯಲ್ಲಿ ಡೀಟೇಲ್ಸ್ ಅಲ್ಲಿ ನಿಮಗೇನು ತುಂಗಾ ನದಿಯಲ್ಲಿ ಅಲ್ಯೂಮಿನಿಯಂ ಪ್ರಮಾಣ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದೀರಿ, ಅದ್ರ ಬಗ್ಗೆನೂ ಅಧ್ಯಯನ ಮಾಡಿ ಒಂದು ವರದಿಯನ್ನು ನಾನು ತರಿಸಿದ್ದೆ. ಪೂರ್ಣ ಪ್ರಮಾಣದ ವರದಿ ಇವತ್ತು ನೀವು ಅದು ಪ್ರಶ್ನೆಯಲ್ಲಿ ಕೇಳಿರಲಿಲ್ಲ, ನಾವು ನಿಮಗೆ ಸಲ್ಲಿಸಿಲ್ಲ. ಅದಕ್ಕೆ ಹೇಳಿದೆ ನಾನು, ನಿಮ್ಗೆ ಏನೇನು ಮಾಹಿತಿ ಬೇಕಾಗಿದೆ ಅವೆಲ್ಲ ಮಾಹಿತಿಗಳು ನೀವು ಕೊಟ್ಟರೆ ಅದನ್ನು ನಮ್ಮ ಇಲಾಖೆ ವತಿಯಿಂದ ನಿಮಗೆ ಮಾಹಿತಿ ಒದಗಿಸಲಿಕ್ಕೆ ಕೊಡ್ತೇನೆ. ಯಾರ್ಯಾರು ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಮ್ದೇನು ಮಾನದಂಡ ಇದೆ ಅದನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ನಿಯಮಾನುಸಾರ ಕ್ರಮ ತಗೊಳ್ತೀವಿ. ತಗೊಂಡು ಇವತ್ತು ಮತ್ತೆ NGT ಸಹಿತ ಕಾಲ ಕಾಲಕ್ಕೆ ಅದರ ಬಗ್ಗೆ ಇವತ್ತು ಮಾನಿಟರಿಂಗ್ ಮಾಡ್ತಾ ಇದ್ದಾರೆ. ಅವರ ಆದೇಶದ ಪ್ರಕಾರ ನಾವು ಕ್ರಮವನ್ನು ತೆಗೆದುಕೊಳ್ತಾ ಇದ್ದೀವಿ.